Hi friends, welcome back to my channel. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಹೊರಗಡೆ ನೋಡಿ ಫುಲ್ ಮಳೆ ಬರ್ತಿದೆ, ಮಳೆ ಬರ್ತಿದೆ. ನಿನ್ನೆ ಇನ್ನು ಬೋಂಡ ಮಾಡ್ಕೊಂಡು ತಿಂದಿದ್ದೀವಿ, ಆದರೂ ಕೂಡ ಇಲ್ಲಿ ನಮ್ಮ ಮನೆಯವ್ರು ನೋಡಿ ಇಲ್ಲಿ ಫ್ರಿಜ್ ಹಿಂಗೆ ನಾವು ಓಪನ್ ಮಾಡಿಟ್ಕೊಳ್ಳೋದು.
ಕನಸು
ನಿನ್ನೆ ಮಾಡ್ಕೊಂಡು ತಿಂದ್ರೂ ಇವತ್ತು
ಇದೊಂದು ಸ್ವಲ್ಪ ಅಕ್ಲೇನ ತರಬೇಕು.
ಚೆನ್ನಾಗಿ ಮಾಡಿರಲಿಲ್ಲ ಅಂತೆ ನಾವು ಅಂತ ಇವಾಗ ಮಾಡ್ತಿರೋದೇನೋ. ಸಾಕ
ಹ್ಞೂ ಹ್ಞೂ
ಹಾಕ್ಲಾ? ಈ ರೇಂಜಿಗೆ ಸೋಡಾ ಹಾಕೊಂಡು ಮಾಡ್ಕೊಂಡು ತಿನ್ನೋದು ಇವರು. ನಾವು ಕಡಿಮೆ ಸೋಡಾ ಹಾಕಿರ್ತೀವಿ, ಅದಕ್ಕೆ ಇವರಿಗೆ ಲೈಕ್ ಆಗಲ್ಲ. ನೋಡಿ ಕಳಿಸೋ ಸ್ಟೈಲ್ ನೋಡಿ. ಫಸ್ಟು ಅಡುಗೆ ಮಾಡ್ತಿದ್ರು ಅಂತ ಹೇಳ್ತಾರೆ, ಇವರನ್ನೇ ಹೇಳಿದ್ದು. ಎಂಥದ್ದು ಅಡುಗೆ ಕೆಲ್ಸಕ್ಕೆ ಹೋಗ್ತಿದ್ರಂತೆ. ಸೊ ಹಾಗಾಗಿ ಎಲ್ಲ ಕೆಲಸನೂ ಸಖತ್ತಾಗಿ ಮಾಡ್ತಾರೆ.
ಹ್ಞೂ ಹ್ಞೂ.
Welcome back to my channel. ಇದು ನೆಕ್ಸ್ಟ್ ಡೇ ನೈಟ್ ಬೋಂಡ ಮಾಡ್ಕೊಂಡೆಲ್ಲ ತಿಂದಿದ್ದಾಯಿತು. ಇದು ನೋಡಿ ನಮ್ಮೂರ ಕೆರೆಗೆ ಎಷ್ಟೊಂದು ನೀರು ಬಂದಿದೆ ಅಂತೇಳಿ. ನಮ್ಮೂರಿಗೆ ಚೆನ್ನಾಗಿ ಮಳೆ ಆಗ್ತಿರೋದ್ರಿಂದ ಈ ಕೆರೆಯೂ ಕೂಡ ತುಂಬ್ತಾ ಇದೆ. ನೋಡಬೇಕು, ಹಿಂಗೆ ಮಳೆ ಆದರೆ ಹೋದ ವರ್ಷ ಅಲ್ಲ ಸಾರಿ, ಅದ್ರ ಹಿಂದಿನ ವರ್ಷ ಚೆನ್ನಾಗಿ ಮಳೆ ಆಗಿ ಕೋಡಿಲಿ ನೀರೆಲ್ಲ ಹೋಗಿತ್ತು. ನೋಡೋಣ ಈ ವರ್ಷವೂ ಕೂಡ ಹೋಗುತ್ತೋ ಹಿಂಗೆ ಅಂತ. ಇದು ತಿಂಡಿ ಎಲ್ಲ ಮುಗಿಸ್ಕೊಂಡು ಮನೆ ಕೆಲಸ ಎಲ್ಲ ಮಾಡಿ ಹೊಲ್ದ ಹತ್ರ ಬಂದಿದ್ದೀವಿ. ಮನೆ ಕೆಳಗಡೆ ಇದೆಯಲ್ಲ ಅದೇ ಹೊಲ, ಶುಂಠಿ ಹೊಲದ ಹತ್ರ. ಇದು ತುಂಬ ಮಳೆ ಬರ್ತಿರೋದ್ರಿಂದ ನೀರು ನಿಲ್ತಾ ಇತ್ತು ತಗ್ಗಲ್ಲೆಲ್ಲ. ಸೊ ಹಾಗಾಗಿ ಬದುಗಳನ್ನ ಸ್ವಲ್ಪ ಒಡೆದ್ಬಿಟ್ಟು ನೀರನ್ನ ಹೊಲದಿಂದ ಆಚೆ ಕಡೆ ಹೋಗೋ ರೀತಿಯಾಗಿ ಮಾಡ್ತಾಯಿದ್ದೀವಿ. ಅಲ್ಲೊಂದು ಹತ್ರ ಅಲ್ಲಿ ಝೂಮ್ ಮಾಡಿದ್ನಲ್ವ, ಆ ಗಿಡದ ಹತ್ರ ಒಂದು ಹತ್ರ ಮಾಡಿದ್ದೀವಿ, ಬದು ಹೊಡೆದಿದ್ದೀನಿ. ಹಾಗೆ ಅದರ ತೆಂಗಿನ ಮರ ಇದೆಯಲ್ಲ ಅಲ್ಲೊಂದು ಸ್ವಲ್ಪ, ಹಾಗೆ ಇಲ್ಲಿ ಸ್ಟ್ರೈಟಲ್ಲಿ ಇಲ್ಲೊಂದು ಹತ್ರ ಹೊಡೆದಿದ್ದೀವಿ ಬದನ್ನ. ಈ 2-3 ಹೊಲದಲ್ಲೇ ನೀರು ನಿಲ್ಲೋದು. ಹಾಗೆ ಇಲ್ಲೊಂದು ಹತ್ರ ತುಂಬ ನೀರು ನಿಲ್ತವೆ. ತುಂಬ ನೀರು ನಿಂತರೆ ಶುಂಠಿಗೆ ಎಫೆಕ್ಟು, ಕರಗ್ತವೆ ಶುಂಠಿ ಅಂತೇಳಿ. ಹಾಗೆ ರೋಗಗಳು ಕೂಡ ಜಾಸ್ತಿ ಆಗುತ್ತೆ ಜಾಸ್ತಿ ನೀರು ನಿಂತಷ್ಟು. ಕೊಳೆ ರೋಗ ಬಂದುಬಿಟ್ರೆ ಕಷ್ಟ ಅಂತೇಳಿ ಬದುನೆಲ್ಲ ಒಡೆದು ರೆಡಿ ಮಾಡಿಕೊಟ್ಟಿದ್ದು ಮಾಡಿದ್ದೀವಿ. ನಮ್ಮ ಮನೆಯವ್ರು ಹೇಳ್ತಿದ್ರು ಹೊಡಿಬೇಕು ಅಂತೇಳಿ. ಅವರಿಗಿರೋ ಕೆಲಸದಲ್ಲಿ ಈ ಕೆಲಸ ಎಲ್ಲ ಅವರು ಯಾವ ಗ್ಯಾಪಲ್ಲಿ ಮಾಡ್ತಾರೆ ಅಂತೇಳಿ ಚಿಕ್ಕ ಪುಟ್ಟ ಕೆಲಸಗಳನ್ನ ನಾವು ಕೂಡ ಮಾಡ್ಕೊಳ್ಳೋಣ ಅಂತೇಳಿ ಹೋಗಿ, ಅಂದರೆ ಮನೆ ಮುಂದ್ಗಡೆನೇ ಹೊಲ ಅಲ್ವಾ ಅಂತೇಳಿ ಹೋಗಿ ಒಡೆದು ಬಂದ್ವಿ. ಶುಂಠಿ ನೋಡಿ ಚೆನ್ನಾಗಿ ಹುಟ್ಟಿದೆ, ಆದರೂ ಕೂಡ ಇನ್ನೂ ಚೆನ್ನಾಗಿ ಹುಟ್ಟುತ್ತಿತ್ತೋ ಏನೋಪ್ಪ. ಒಂದು ಹೊಲದಲ್ಲಂತೂ ಅರ್ಧ ನೋಡಿ, ಈ ಹೊಲದಲ್ಲೇ ಈ ಕಡೆಗೆಲ್ಲ ತುಂಬ ಚೆನ್ನಾಗಿ ಶುಂಠಿ ಕಾಣ್ತಿದೆ. ಆ ಡ್ರಿಪ್ಪಿಂದ ಆ ಕಡೆಗೆ ಶುಂಠಿ ಚೆನ್ನಾಗಿ ಕಾಣಿಸ್ತಾನೆ ಇಲ್ಲ.
ನಾನು ಅಬ್ಸರ್ವ್ ಮಾಡಿದ್ದು. ನೋಡಿ, ಈ ಕಡೆಗೆ ಚೆನ್ನಾಗಿದೆ, ಇಲ್ಲಿಂದ ಈ ಕಡೆ ನೋಡಿ ಚೆನ್ನಾಗಿಲ್ಲ. ಈ ಹೊಲದಲ್ಲಿ ಮುಕ್ಕಾಲು ಭಾಗ ಚೆನ್ನಾಗಿಲ್ಲ, ಕಾಲು ಭಾಗ ಅಷ್ಟೇ ಚೆನ್ನಾಗಿ ಹುಟ್ಟಿದೆ. ಅದನ್ನೇ ರಿಪೀಟ್ ರಿಪೀಟ್ ನೋಡಿದ್ದೀನಿ ಕ್ಯಾಮ್ರಾದಲ್ಲೇ. ಹಾಗೆ ಮನೆಗೆ ಬಂದು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದು ಸಮಾಧಾನ. ಅಪರೂಪಕ್ಕೆ ಹೋಗಿ ಕೆಲಸ ಮಾಡಿದ್ವಲ್ವ, ಹಾಗಾಗಿ ಸ್ವಲ್ಪ ಹೊತ್ತು ಕೂತಿದ್ದು. ಡಿಂಪು ಮಾವಿನ ಹಣ್ಣು ಬೇಕು ಅಂತ ಹೇಳ್ದ, ಹಾಗಾಗಿ ಮಾವಿನ ಹಣ್ಣನ್ನ ಕಟ್ ಮಾಡಿ ಕೊಟ್ಟಿದ್ದೀನಿ. ಡಿಂಪು ತಿಂತಾ ಕೂತಿದ್ದ. ನಮ್ಮವು ಪಾತ್ರೆವು ಕೆಲಸ ಇದಾವಪ್ಪ, ತಿಂಡಿ ಮಾಡಿ ಹಂಗೆ ಬಿಟ್ಟೋಗಿದ್ದೀನಿ, ಪಾತ್ರೆಗಳನ್ನೆಲ್ಲ ಬೆಳಗ್ತೀನಿ ಅಂದಿದ್ದಕ್ಕೆ ಅವ್ನು ತಿಂತಾ ಕೂತಿದ್ದಾನೆ. ಹಾಗಾಗಿ ನಾನು ಪಾತ್ರೆಗಳನ್ನೆಲ್ಲ ತೊಳೆಯೋಣ ಅಂತೇಳಿ ಬಂದೆ. ಎಷ್ಟೇ ಕೆಲಸ ಮಾಡಿದ್ರು ಮನೆ ಕೆಲಸಗಳು ಮುಗಿಯಲ್ಲ, ಅದು ಇದು ಇದು ಅದು ಅಂತ ಇದ್ದೇ ಇರ್ತವೆ. ಆದರೂ ಕೂಡ ಮನೇಲಿ ಕೂತ್ಕೊಂಡು ಏನು ಮಾಡ್ತೀರಾ ಅಂತಲೇ ಹೇಳೋದು ಜನ. ಜನ ಏನು ಮಾಡೋಂಗಿಲ್ಲ, ಅವ್ರು ಅಂತಿರ್ತಾರೆ, ಅವ್ರು ಅನ್ನೋದಕ್ಕೆಲ್ಲ ತಲೆ ಕೆಡಿಸ್ಕೊಳಕ್ಕಾಗಲ್ಲ. ಒಂದು ರೌಂಡ್ ಕಿಚನೆಲ್ಲ ಕ್ಲೀನ್ ಮಾಡಿದ್ರೊಳಗಡೆ ಡಿಂಪುದು ಕೂಡ ತಿಂದು ಮುಗ್ದಿತ್ತು. ಬಂದು ಕೈನ ತೊಳಸ್ಕೊಂಡು ಹೋಗಪ್ಪ ಆಟಾಡು ನೀನು ಅಂತ ಹೇಳಿ ಅವನನ್ನು ಆಟಾಡೋಕ್ಕೆ ಕಳಿಸಿದೆ. ಹಾಗೆ ಬಟ್ಟೆಗಳೆಲ್ಲ ಬಿದ್ದಿದ್ವು ಅಂತೇಳಿ ನಮ್ಮ ಮನೆಯವ್ರು ಕೂಗ್ತಿದ್ರು. ಬಂದು ಬಟ್ಟೆಗಳನ್ನೆಲ್ಲ ಎತ್ಕೊಂಡು ಹೋಗಿ ಹಿಂಡ್ಸಿದ್ದೆ. ನಿನ್ನೆ ಬಟ್ಟೆ ತೊಳೆದಿದ್ದು, ಮಳೆ ಅಂತೂ ತುಂಬ, ನಾನು ಏನಕ್ಕಾದರೂ ಬಟ್ಟೆ ತೊಳೆದ್ನಪ್ಪ ಅಂತ ಅನ್ನಿಸ್ಬಿಟ್ಟಿತ್ತು, ಅಷ್ಟು ಬೇಜಾರಾಯಿತು. ತಗೊಂಡೋಗಿ ಒಣಾಕ್ದಂಗೆ ಮಳೆ ಬಂದಂಗೆ ಬಟ್ಟೆನ ತಂದು ಬಿಸಿಲಿಗೆ ಹಾಕೋದು, ಎತ್ತಾಕೊಳ್ಳೋದು, ಇದೇ ಕೆಲಸ ಆಗೋಗ್ಬಿಟ್ಟಿತ್ತು. ತುಂಬ ಬೇಜಾರಾಗ್ಬಿಟ್ಟಿತ್ತು. ಹಾಗಾಗಿ ನೆಕ್ಸ್ಟ್ ಡೇ ಇವತ್ತು ತಗೊಂಡೋಗಿ ಎಲ್ಲವನ್ನೂ ನೀಟಾಗಿ ಒಣಗ್ಲಿಕ್ಕೆ ಹಾಕಿ ಬೆಳಗ್ಗೆನೆ ಎದ್ದ ತಕ್ಷಣ ಫಸ್ಟ್ ಕೆಲಸ ಬಟ್ಟೆಗಳನ್ನೆಲ್ಲ ತಗೊಂಡೋಗಿ ಬಿಸಿಲಿಗೆ ಹಾಕಿದ್ದೇನೆ. ಹಾಕಿಬಿಟ್ಟು ಬೇರೆ ಕೆಲಸಗಳನ್ನೆಲ್ಲ ಮಾಡ್ಕೊಂಡಿದ್ದು. ಈಗೆಲ್ಲ ಫೋಲ್ಡ್ ಮಾಡಿ ಎತ್ತಿಕ್ಬಿಡೋಣ ಅಂತೇಳಿ ಫೋಲ್ಡ್ ಮಾಡಿದೆ. ಹಾಗೆ ಮಧ್ಯಾಹ್ನಕ್ಕೆ ಟೈಮ್ ಕೂಡ ಆಗಿತ್ತು. ಫೋಲ್ಡ್ ಮಾಡಿ ಅಲ್ಲೇ ಇಟ್ಬಿಟ್ಟು ಆಮೇಲೆ ಎತ್ತಿಟ್ರಾಗತ್ತೆ ಅಂತೇಳಿ ಸುಮ್ಮನೆ ಅದೇ. ಈ ಡಿಂಪು ನಾನು ಎತ್ಕೊಡ್ತೀನಿ ಅಂತ ಬಂದ್ಬಿಟ್ಟು ಮತ್ತೆ ಎಲ್ಲವನ್ನೂ ಫೋಲ್ಡ್ ಮಾಡೋ ರೀತಿಯಾಗಿ ಮಾಡ್ತಾನೆ. ಹಾಗಾಗಿ ಈಗ ನಾನಿಲ್ಲಿ ಸಬ್ಬಕ್ಕಿ ಪಾಯಸನ ಮಾಡೋಣ ಅಂತೇಳಿ ರೆಡಿ ಮಾಡ್ಕೋತಾ ಇದ್ದೆ. ಅರ್ಧಂಬರ್ಧ ವೀಡಿಯೋ ಶೂಟ್ ಆಗಿದೆ, ಯಾರು ಬೈಕೋಬೇಡಿ, ಮರ್ತೆ ನಾನು ವೀಡಿಯೋ ಶೂಟ್ ಮಾಡ್ಕೊಳ್ಳೋದನ್ನ, ಆನಲ್ಲೇ ಇದೆ ಅಂತೇಳಿ ಫುಲ್ ಕಂಪ್ಲೀಟ್ ಮಾಡಿಬಿಟ್ಟೆ. ಆಮೇಲೆ ನೋಡಿದ್ರೆ ಕ್ಯಾಮ್ರಾ ಆಫಲ್ಲಿತ್ತು. ಸೊ ಹಾಗಾಗಿ ಪರವಾಗಿಲ್ಲ ಅಂತೇಳಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಮೊದಲಿಗೆ 1 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಬಿಟ್ಟು, ತುಪ್ಪ ಎಲ್ಲ ಕರಗಿದ್ದಾದಮೇಲೆ ದ್ರಾಕ್ಷಿ, ಗೋಡಂಬಿ ಹಾಗೆ ಬಾದಾಮಿನ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಗ್ಯಾಸ್ ಸ್ಟವ್ನ ಆನ್ ಮಾಡ್ಕೊಳ್ಳೇಬೇಕು, ಮರಿಬೇಡಿ. ಕಮೆಂಟ್ ಸೆಕ್ಷನಲ್ಲಿ ಹಂಗಂತ ಹಾಕಿಬಿಡಿ ಅಷ್ಟೇ. ಹಾಗೆ 1 ಕಪ್ನಷ್ಟು ಸಬ್ಬಕ್ಕಿನ 1 ಅವರ್ಗಿಂತ ಮುಂಚೆನೇ ನೆನೆಯೋಕ್ಕಿಟ್ಟಿದ್ದೆ. ನೀಟಾಗಿ ತೊಳೆದು ನೆನೆಸಿಟ್ಕೊಂಡಿದ್ರೆ ಬೇಗನೆ ಮಾಡ್ಕೋಬೋದು. ಈಗ ಸಬ್ಬಕ್ಕಿ ಉಳಿದಂಥ ತುಪ್ಪಕ್ಕೆ ಸಬ್ಬಕ್ಕಿನ ಹಾಕಿ ಫ್ರೈ ಮಾಡಿಕೊಂಡು ಅದಕ್ಕೆ 1.5 ಬೌಲ್ನಷ್ಟು ಹಾಲನ್ನ ಸೇರಿಸ್ಕೊಂಡಿದ್ದೀನಿ. 1 ಬೌಲ್ ಫುಲ್ ಕಂಪ್ಲೀಟಾಗಿ ಹಾಲು, ಹಾಗೆ ಒಂದು ಅರ್ಧ ಬೌಲ್ನಷ್ಟು ನೀರನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕುದಿಸ್ಕೊಂಡ್ರೆ ಪಾಯಸ ರೆಡಿಯಾಗುತ್ತೆ. ಹಾಗೆ ಇದಕ್ಕೆ ನಿಮಗೆ ಟೇಸ್ಟಿಗೆ ಅನುಗುಣವಾಗಿ ಸಕ್ಕರೆನ ಹಾಕ್ಕೊಳ್ಳಿ. ನಾನಿಲ್ಲಿ 3/4 ಕಪ್ನಷ್ಟು ಸಕ್ಕರೆನ ಯೂಸ್ ಮಾಡಿದ್ದೀನಿ. 3/4 ಕಪ್ಪು ಸಕ್ಕರೆನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡಿರೋ ದ್ರಾಕ್ಷಿ ಗೋಡಂಬಿನ ಹಾಕಿದರೆ ಪಾಯಸ ರೆಡಿ. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ಬಟ್ಟೆ ಎತ್ತಿಡೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ನಮ್ಮ ಅತ್ತೆ ಬಂದರು, ಅಂದರೆ ನಮ್ಮ ಮನೆಯವರ ಚಿಕ್ಕಮ್ಮ. ಒಳಗಡೆ ಬನ್ನಿ ಅಂದರೆ ಅವರು ಅಲ್ಲೇ ಬಿಡು ಇಲ್ಲೇ ಕೂತ್ಕೊತೀನಿ ಅಂತೇಳಿ ಅಲ್ಲೇ ಕೂತ್ಕೊಂಡ್ರು. ಡಿಂಪು ಕೂಡ ಮಲಗಿದ್ದ. ಹಾಗಾಗಿ ಎಲ್ಲ ಬಾಕ್ಸ್ಗಳನ್ನು ಕ್ಲೀನ್ ಯಾವ್ಯಾವ್ದ್ರಲ್ಲಿ ಏನೇನಿದೆ ಅಂತೇಳಿ ನೋಡಿಬಿಟ್ಟು ಅದರೊಳಗಡೆ ಮೆಸ್ಸಿ ಆಗಿರೋನೆಲ್ಲ ಎತ್ತಿಟ್ಟು ನೀಟಾಗಿ ಯಾವ್ಯಾವ ಬೇಕಾಗಿರೋನೆಲ್ಲ ಮೇಲ್ಗಡೆ, ಬೇಡದಲ್ಲೇ ಇರೋವಂಥ ರೇರಾಗಿ ಯೂಸ್ ಮಾಡೋ ವಸ್ತುಗಳನ್ನ ಕೆಳಗಡೆ ಹಾಕ್ತಾಯಿದ್ದೀನಿ. ಈ ಡಿಂಪು ಇಲ್ಲಿ ರಾತೆ ಕೊಡ್ತಿದ್ದಾನೆ, ಅವನ್ನೆಲ್ಲ ಹಾಕಿ ಎತ್ತಿಡ್ತಾ ಇದ್ದೀನಿ. ಡಿಂಪು ಮಲಗಿ ಎದ್ದಿದ್ದಾದಮೇಲೆ ಕಾಲು ನೋವು ಅಂತ ಸ್ಟಾರ್ಟ್ ಮಾಡ್ಕೊಂಬಿಟ್ಟ. Welcome back to my channel friends. ಇದು ನೆಕ್ಸ್ಟ್ ಡೇ. ನಿನ್ನೆ ನಮ್ಮ ಮನೆಯವರು ಹೊಟ್ಟೆ ನೋವು ಅಂತೇಳಿ ಹಾಸ್ಪಿಟಲ್ಗೆ ಹೋಗಿದ್ರು. ಅಂದರೆ ಅವರಿಗೆ ಒಂದು ಸಲ ಕಿಡ್ನಿ ಸ್ಟೋನ್ ಆಗಿ ಬ್ಲಾಸ್ಟ್ ಮಾಡಿಸಿದ್ವಿ. ಆದರೂ ಕೂಡ ಅವರಿಗೆ ಮತ್ತೆ ಯಾಕೋ ಸ್ಟೋನ್ ಫಾರ್ಮೇಷನ್ ಆಗಿದಾವಂತೆ. ಅವರು ನೆನ್ನೆ ಹೋಗ್ಬಿಟ್ಟು ತೋರಿಸ್ಕೊಂಡು ಸ್ಕ್ಯಾನ್ ಎಲ್ಲ ಮಾಡಿಸ್ಕೊಂಡು ರಿಪೋರ್ಟ್ನ ತಗೊಬಂದಿದ್ರು. ಮತ್ತೆ ಸ್ವಲ್ಪ ದಪ್ಪ ಆಗಿದ್ದಾವೆ, ಬ್ಲಾಸ್ಟ್ ಮಾಡಿಸೋದು ಹೆಂಗೋ ಅಂತ ಹೇಳಿರಲಿಲ್ಲ. ಇವತ್ತು ರಿಪೋರ್ಟ್ನ ತಗೊಂಡು ಹೋಗಿ ತೋರಿಸ್ಕೊ ಬಂದ್ವಿ. ಏನು ಹೇಳಿದ್ರು ಅಂತ ಇನ್ನೂ ಹೇಳಿಲ್ಲ. ನಾವು ಅವರು ಏನೋ ಬ್ಯಾಂಕಲ್ಲಿ ಕೆಲಸ ಇದೆ ಅಂತೇಳಿ ಹೋಗಿದ್ರು. ಇವನು ಕೂಡ ನೆನ್ನೆ ಮಲಗಿದ್ದವನು ಎದ್ದ ತಕ್ಷಣವೇ ಬಲ್ದೇ ಕಡೆ ಕಾಲನ್ನ ತೆಗೆದು ಒಂದು ಹೆಜ್ಜೆ ಮುಂದಕ್ಕೆ ಇಡಲಿಲ್ಲ. ಆ ರೇಂಜಿಗೆ ಕಾಲು ನೋವು ಅಂತೇಳಿ ಅಳ್ತಾ ಕೂತ್ಕೊಂಡಿದ್ದ. ಎಲ್ಲಿಗೆ ಕರ್ಕೊಂಡು ಹೋಗ್ಬೇಕು ಅಂದರೆ ಎತ್ಕೊಂಡು ಕರ್ಕೊಂಡು ಹೋಗ್ಬೇಕಿತ್ತು. ಅದು ಎತ್ಕೊಳ್ಳೋಕ್ಕೂ ಬಿಡ್ತಿರ್ಲಿಲ್ಲ. ಕಾಲನ್ನ ಈ ರೀತಿಯಾಗಿ ಪ್ರೆಸ್ ಮಾಡಿ ಇಟ್ಕೊಂಡೇ ಎತ್ಕೊಂಡು ಹೋಗ್ಬೇಕಿತ್ತು. ಆ ರೀತಿಯಾಗಿ ಇದು ಮಾಡ್ತಿದ್ದ. ಅದಕ್ಕೆ ಇವನನ್ನು ಹಾಸ್ಪಿಟಲಿಗೆ ಕರ್ಕೊಂಡು ಹೋಗಿ ಇವನನ್ನು ಒಂದು ರೌಂಡು ತೋರಿಸ್ಕೊಂಡು ರೆಗ್ಯುಲರಾಗಿ ತೋರಿಸ್ತಿರೋ ಅಂಥ ಡಾಕ್ಟರ್ ಹತ್ರ ಕರ್ಕೊಂಡು ಹೋದ್ವಿ. ಅವರು ಇಲ್ಲ ಮೂಳೆ ಡಾಕ್ಟ್ರಿಗೇನೆ ತೋರಿಸಿ ಅಂತ ಹೇಳಿದ್ರು. ಸೊ ಅಲ್ಲಿ ಕರ್ಕೊಂಡು ಹೋದ್ವಿ. ಅಲ್ಲಿ ಕರ್ಕೊಂಡು ಹೋಗಿದ್ದಕ್ಕೆ ಏನು ಮಾಡ್ಕೊಂಡ ಅಂತ ಕೇಳಿದ್ರು. ಏನು ಮಾಡ್ಕೊಂಡ ಅಂತ ಸತ್ಯವಾಗ್ಲೂ ನನಗೆ ಗೊತ್ತಿಲ್ಲ. ಎಷ್ಟು ಕೇರಾಗಿದ್ರು ಅದು ಎಲ್ಲಿ ಏಟ್ ಮಾಡ್ಕೊಂಡ ಅನ್ನೋದೇ ಗೊತ್ತಿಲ್ಲ. ಬಿದ್ದ ಅಂದರೆ ಇಲ್ಲ ಅಂತಾನೆ. ಎಲ್ಲಿ ಏನು ಏಟ್ ಮಾಡ್ಕೊಂಡಂದರೆ ನಾನು ಏನು ಏಟ್ ಮಾಡ್ಕೊಂಡಿಲ್ಲ, ಮಲ್ಕೊಂಡಿದ್ನಲ್ಲ ಆವಾಗ ನೋವಾಯಿತು ಅಂತ ಹೇಳ್ತಿದ್ದಾನೆ. ಕರ್ಕೊಂಡು ಹೋಗಿದ್ವಿ. ಏನು ಅವರು ಡಾಕ್ಟ್ರ್ ಹತ್ರನೂ ಅದನ್ನೇ ಹೇಳ್ದ. ಅದಕ್ಕೆ ಅವರು ಒಂದು ಆಯಿಂಟ್ಮೆಂಟು ಮತ್ತು ಒಂದು ಶಿರಪ್ನ ಕೊಟ್ಟಿದ್ದಾರೆ. 5 ದಿನ ಯೂಸ್ ಮಾಡಿ ನೋವು ಕಡಿಮೆ ಆಗಲಿಲ್ಲ ಅಂತ ಹೇಳಿದ್ರೆ ಮತ್ತೆ ಕರ್ಕೊಬನ್ನಿ ನೋಡೋಣ, ಒಂದು ಎಕ್ಸ್ರೇ ಹೊಡ್ಸೋಣ ಅಂತೇಳಿ. ಅದೇನು ಅನ್ನೋದೇ ಗೊತ್ತಿಲ್ಲ. ಒಬ್ಬರು ತಪ್ಪಿದ್ರೆ ಒಬ್ಬರು ಹುಷಾರಿಲ್ಲ, ಅದು ನೋವು ಇದು ನೋವು ಅಂತ ಇದೇ ಆಗೋಗ್ಬಿಟ್ಟೈತೆ. ನಾನು ಇಷ್ಟು ದಿನ ಕೈ ನೋವು ಕೈ ನೋವು ಅಂತಿದ್ದೆ, ಈಗ ಅವ್ನು ಕಾಲು ನೋವು ಅಂತ ಶುರು ಮಾಡ್ಕೊಂಡಿದ್ದಾನೆ. ನೋಡೋಣ ಏನು ಹೇಳ್ತಾರೆ ಅಂತೇಳಿ. ಇವತ್ತು ಫುಲ್ ಹಾಸ್ಪಿಟಲ್ ಸುತ್ತಿದ್ದಾಯಿತು. ಬೆಳಿಗ್ಗೆ 11 ಗಂಟೆಗೇನೋ ಮನೆಯಿಂದ ಹೊರಟಿದ್ದು ನಾವು. ಕೆಲಸಕ್ಕೆ ಬಂದರೆ ಜನಗಳಿಗೆಲ್ಲ ಏನೇನು ಕೆಲಸ ಅಂತೇಳಿ ನೇಮಿಸಿ ಅವರಿಗೆ ನೀರನ್ನೆಲ್ಲ ಕೊಟ್ಬಿಟ್ಟು ಹೋಗಿದ್ವಿ. ಹೋಗಿ ಬರೋದ್ರೊಳಗಡೆ ಆಲ್ರೆಡಿ ಇವಾಗ 4 ಗಂಟೆಗಿದೆ. ನಾವು ಬಂದಿದ್ದು 3 ಗಂಟೆ, 3 ಗಂಟೆಗೆ, 2:30 3 ಗಂಟೆಗೆಲ್ಲ ನಾವು ಮನೆಗೆ ಬಂದಿದ್ವಿ. ಬಂದು ಇವನನ್ನು ಮಲಗ್ಸೋಕ್ಕೆ ಅಂತ ಟ್ರೈ ಮಾಡಿದೆ, ಅವ್ನು ಮಲಗ್ಕೊಳ್ಳಿಲ್ಲ. ಹಾಗಾಗಿ ಈಗ ವೀಡಿಯೋನ ಮಾಡ್ತಾ ಇದ್ದೀವಿ. ಹೇಳಿದ್ನಲ್ವ, ನಮ್ಮ ಮನೆಯವರು ಸ್ವಲ್ಪ ಬ್ಯಾಂಕ್ ಕೆಲಸ ಇದೆ ಅಂತೇಳಿ ನಮ್ಮನ್ನು ಬಿಟ್ಟು ಹೋಗಿದ್ದಾರೆ.
ಇಷ್ಟ ಆಗಿತ್ತು ಈ 2 ದಿನದ ಲಾಗ್ ವಿಡಿಯೋ. ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching friends. ಹೀಗೆ ವಿಡಿಯೋಸ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮುಂದೆ ಮುಂದೆ ಒಳ್ಳೊಳ್ಳೆ ವಿಡಿಯೋಸ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thank you. Bye madam. Bye ಹೇಳೋ. ಬಾಯ್.
ಬಾಯ್.